ನಮಸ್ಕಾರ, ಸಾಮ್ರಾಟ್ ಟಿವಿಗೆ ಸ್ವಾಗತ. ನಾನು ಶ್ರೀರಕ್ಷಾ ಹಿರೇಮಠ್. ದೆಹಲಿಯ ಕೆಂಪುಕೋಟೆ ಬಳಿ ಸಂಭವಿಸಿದಂತಹ ಕಾರು ಸ್ಫೋಟ ತನಿಖೆ ನಡೆಸುತ್ತಿರುವಂತಹ ಉನ್ನತ ಅಧಿಕಾರಿಗಳು ಬೆಚ್ಚಿ ಬೀಳುವ ರಹಸ್ಯವನ್ನ ಬಯಲಿಗೆಳೆದಿದ್ದಾರೆ. ಜೈಷ್ ಎ ಮೊಹಮ್ಮದ್ ಸಂಘಟನೆಯೊಂದಿಗೆ ಸಂಪರ್ಕದಲ್ಲಿದ್ದಂತಹ ಉಗ್ರರು ಮುಂಬರುವಂತಹ ಡಿಸೆಂಬರ್ 6ರಂದು ದೆಹಲಿಯ ಸುತ್ತಮುತ್ತಲಿನ ಪ್ರದೇಶದ 6 ಕಡೆ ಸ್ಫೋಟಿಸುವ ಮಾಸ್ಟರ್ ಪ್ಲಾನ್ ಒಂದನ್ನ ಮಾಡಿದ್ರು ಎಂದು ತಿಳಿದು ಬಂದಿದೆ. ಡಿಸೆಂಬರ್ 6ರಂದೇ ಸ್ಫೋಟಕ್ಕೆ ಪ್ಲಾನ್ ಮಾಡಲು ಕಾರಣವೂ ಇದೆಯಂತೆ. ಏನದು ಕಾರಣ? ಇದರ ಹಿಂದೆ ಯಾರ ಕೈವಾಡವಿದೆ? ಇದರ ಸಂಪೂರ್ಣ ವರದಿ ಇಲ್ಲಿದೆ ನೋಡಿ.
ಹೌದು, 1992ರ ಡಿಸೆಂಬರ್ 6 ದೇಶದ ಇತಿಹಾಸದಲ್ಲಿ ಮಹತ್ವದ ದಿನ. ಅಂದು ಉತ್ತರ ಪ್ರದೇಶದ ಅಯೋಧ್ಯೆಯಲ್ಲಿ ವಿವಾದಿತ ರಾಮ ಜನ್ಮಭೂಮಿ ಪ್ರದೇಶದಲ್ಲಿ ಬಾಬರಿ ಮಸೀದಿಯನ್ನ ಕರಸೇವಕರು ಧ್ವಂಸಗೊಳಿಸಿದ್ದ ದಿನ. ಹಾಗಾಗಿ ಮುಂಬರುವ ಡಿಸೆಂಬರ್ 6ರಂದೇ ಬಾಬರಿ ಮಸೀದಿ ಧ್ವಂಸಕ್ಕೆ ಸೇಡು ತೀರಿಸಿಕೊಳ್ಳಲು ಉಗ್ರರು 6 ಕಡೆ ಸ್ಫೋಟಕ್ಕೆ ಪ್ಲಾನ್ ಮಾಡಿದ್ರು. ದೆಹಲಿಯ ಸುತ್ತಮುತ್ತಲಿನ ಪ್ರದೇಶಗಳ ಪ್ರಮುಖ 6 ಸ್ಥಳದಲ್ಲಿ ಸರಣಿ ಸ್ಫೋಟ ನಡೆಸಲು 5 ಹಂತದ ಯೋಜನೆಯನ್ನ ರೂಪಿಸಿದ್ರು. ಇದರಲ್ಲಿ 4 ಹಂತ ಯಶಸ್ವಿಯಾಗಿತ್ತು ಎಂದು ಗುಪ್ತಚರ ಮೂಲಗಳು ತಿಳಿಸಿವೆ. ಹಾಗಿದ್ರೆ ಉಗ್ರರ ಮಾಸ್ಟರ್ ಪ್ಲಾನ್ ಹೇಗಿತ್ತು? ಹಂತ 1, ಮೊದಲಿಗೆ ಜೈಷ್ ಎ ಮೊಹಮ್ಮದ್ ಮತ್ತು ಅನ್ಸರ್ ಗಜ್ವತ್ ಉಲ್ ಹಿಂದ್ನೊಂದಿಗೆ ಸಂಬಂಧ ಹೊಂದಿರುವ ಭಯೋತ್ಪಾದಕ ಮಾಡ್ಯೂಲ್ ರಚನೆ ಮಾಡೋದು. ಹಂತ 2, ಹರಿಯಾಣದ ಹುನ್ ಮತ್ತು ಗುರುಗ್ರಾಮಿನಿಂದ ಪಡೆದಂತಹ ಸ್ಫೋಟಕ ಸಾಮಗ್ರಿಗಳಿಂದ ಐಇಡಿ ತಯಾರಿಸಲು ಮತ್ತು ಮದ್ದು ಗುಂಡುಗಳನ್ನ ಸಿದ್ಧಪಡಿಸಲು ಕಚ್ಚಾ ವಸ್ತುಗಳನ್ನ ಖರೀದಿ ಮಾಡುವುದು. ಇನ್ನು ಹಂತ 3, ಅಮೋನಿಯಂ ನೈಟ್ರೇಟ್ನಂತಹ ರಾಸಾಯನಗಳಿಂದ ಐಇಡಿ ತಯಾರಿಸುವುದು ಮತ್ತು ಸಂಭಾವ್ಯ ಸ್ಥಳಗಳನ್ನ ಗುರುತಿಸಿ ಅವುಗಳ ಮೇಲ್ವಿಚಾರಣೆ ನಡೆಸುವುದು. ಹಂತ 4, ಸಂಭಾವ್ಯ ಸ್ಥಳಗಳ ಮೇಲ್ವಿಚಾರಣೆ ನಡೆಸಿದ ಬಳಿಕ ಮಾಡ್ಯೂಲ್ನ ಸದಸ್ಯರಿಗೆ ಬಾಂಬ್ಗಳನ್ನ ಹಂಚಿಕೆ ಮಾಡೋದು. ಇನ್ನು ಹಂತ 5, ಅಂತಿಮ ಹಂತ, ದೆಹಲಿಯ 6ರಿಂದ 7 ಸ್ಥಳದಲ್ಲಿ ಅಂದುಕೊಂಡಂತೆ ಸರಣಿ ಸ್ಫೋಟ ನಡೆಸಬೇಕು ಅನ್ನೋದು ಉಗ್ರರ ಮಾಸ್ಟರ್ ಪ್ಲಾನ್ ಆಗಿತ್ತು.
ತನಿಖಾ ಅಧಿಕಾರಿಗಳ ಪ್ರಕಾರ ಈ ವರ್ಷದ ಆಗಸ್ಟ್ನಲ್ಲೇ ದಾಳಿಗಳನ್ನ ನಡೆಸಬೇಕು ಅನ್ನೋದು ಮೂಲ ಪ್ಲಾನ್ ಆಗಿತ್ತು. ಆದ್ರೆ ಅದು ಅಸಾಧ್ಯವಾಗಿದೆ. ಆದ್ದರಿಂದ ಡಿಸೆಂಬರ್ 6ರಂದು ಬಾಬರಿ ಮಸೀದಿ ಧ್ವಂಸದ ದಿನವೇ ಸ್ಫೋಟಿಸಲು ಯೋಜನೆಯನ್ನ ರೂಪಿಸಲಾಗಿದೆ. ಅಲ್ಲದೆ ಮೊದಲು ಉತ್ತರ ಪ್ರದೇಶದ ರಾಮ ಮಂದಿರವನ್ನ ಟಾರ್ಗೆಟ್ ಮಾಡಲಾಗಿತ್ತು. ಇದರ ಬಳಿಕ ದೆಹಲಿಗೆ ಬದಲಾಯಿಸಲಾಯಿತು ಎಂದು ತನಿಖಾ ಮೂಲಗಳು ತಿಳಿಸಿವೆ. ಇನ್ನು ಬಂಧನಕ್ಕೆ ಒಳಗಾದಂತಹ ಉಗ್ರರು ಸರಿಸುಮಾರು 32 ಹಳೆಯ ವಾಹನವನ್ನ ಬಳಸಿ ದೇಶದ 4 ನಗರದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಏಕಕಾಲದಲ್ಲಿ ಬಾಂಬ್ ಸ್ಫೋಟ ನಡೆಸಲು ಸಂಚು ರೂಪಿಸಿದ ವಿಚಾರ ಈಗ ಬೆಳಕಿಗೆ ಬಂದಿದೆ. ಇನ್ನು ಬಂಧಿತರನ್ನ ತನಿಖಾ ಅಧಿಕಾರಿಗಳು ವಿಚಾರಣೆ ನಡೆಸುತ್ತಿದ್ದು, ದೆಹಲಿಯ ಹಲವು ಕಡೆ ಅಯೋಧ್ಯೆ, ವಾರಣಾಸಿ ದೇವಸ್ಥಾನ ಸೇರಿದಂತೆ ಜನರು ಹೆಚ್ಚಿನ ಸಂಖ್ಯೆಯಲ್ಲಿ ಸೇರುವ ದೇಶದ ಹಲವು ಜಾಗಗಳಲ್ಲಿ ದಾಳಿಕೋರರು ದಾಳಿ ಮಾಡಲು ಮುಂದಾಗಿದ್ರು. i20 car ಸ್ಫೋಟದಲ್ಲಿ ಹೊತ್ತಿ ಉರಿದ್ರೆ ಎಕೋ ಸ್ಪೋರ್ಟ್ಸ್ ಕಾರು ಹರಿಯಾಣದಲ್ಲಿ ಬುಧವಾರ ಪತ್ತೆಯಾಗಿದೆ. ಈಗ ಈ ತಂಡಕ್ಕೆ ಸೇರಿದ ಬ್ರಿಜಾ ಕಾರನ್ನ ಪೊಲೀಸರು ಹುಡುಕುತ್ತಿದ್ದಾರೆ. ವೈದ್ಯೆ ಶಾಹಿನ್ ಶಾಹಿದ್ ಹೆಸರಿನಲ್ಲಿ ಬ್ರಿಜಾ ಕಾರ್ ನೋಂದಣಿಯಾಗಿದೆ. 32 ಕಾರನ್ನ ಖರೀದಿಸಿದ ಬಳಿಕ ಅದರಲ್ಲಿ ಬಾಂಬ್ ಇಡಲು ಮಾರ್ಪಾಡು ಮಾಡಲು ಸಹ ಪ್ಲಾನ್ ನಡೆದಿತ್ತು ಎಂಬ ವರದಿ ಹೊರಬಿದ್ದಿದೆ. ಇನ್ನು ಕೃತ್ಯ ಎಸಗಬೇಕಾದ್ರೆ ಈ ಒಂದು ಗುಂಪಿನಲ್ಲಿ ಮತ್ತಷ್ಟು ಸಂಖ್ಯೆಯ ಸದಸ್ಯರು ಇದ್ದಾರೆ ಎನ್ನುವ ಮಾಹಿತಿ ಈಗ ದೃಢಪಟ್ಟಿದೆ. ಹೀಗಾಗಿ ಉಳಿದ ತಂಡದ ಸದಸ್ಯರ ಬಂಧನಕ್ಕೆ ಈಗ ತನಿಖಾ ಅಧಿಕಾರಿಗಳು ಸೆಣಸಾಟ ನಡೆಸಿದ್ದು, ಅವರ ಹುಡುಕಾಟಕ್ಕೆ ಮುಂದಾಗಿದ್ದಾರೆ.
ವೀಕ್ಷಕರೇ, ಆರೋಪಿಗಳು ಜಂಟಿಯಾಗಿ ಸುಮಾರು 20 ಲಕ್ಷ ರೂಪಾಯಿ ಹಣವನ್ನ ಸಂಗ್ರಹಿಸಿದ್ರಂತೆ. ಕಾರ್ಯಾಚರಣೆಯ ವೆಚ್ಚಗಳಿಗಾಗಿ ಉಮರ್ಗೆ ಹಣವನ್ನ ನೀಡಲಾಗ್ತಿತ್ತಂತೆ. 32 ಕಾರುಗಳನ್ನ ಖರೀದಿ ಮಾಡಬೇಕಾದ್ರೆ ಕೋಟ್ಯಂತರ ರೂಪಾಯಿ ಹಣಕಾಸಿನ ನೆರವು ಬೇಕಾಗುತ್ತೆ. ಇಷ್ಟೊಂದು ಹಣವನ್ನ ಇವರು ಎಲ್ಲಿಂದ ತರಲು ಮುಂದಾಗಿದ್ರು? ಇವರಿಗೆ ಹಣ ಎಲ್ಲಿಂದ ಬರ್ತಿತ್ತು? ಇವರ ಹಿಂದೆ ಯಾರ ಕೈವಾಡವಿದೆ? ಈ ಎಲ್ಲ ವಿಚಾರಗಳು ತನಿಖೆಯ ಮುಂದಿನ ದಿನಗಳಲ್ಲಿ ಬೆಳಕಿಗೆ ಬರಲಿದೆ. ಅಲ್ಲಿವರೆಗೂ ನೋಡ್ತಾ ಇರಿ SAMRAT TV, ಇದು ಸದಾ ನೊಂದವರೊಂದಿಗೆ.